ಯಾವಾಗಾದರೂ ಯೋಚನೆ ಮಾಡಿದ್ದೀರಾ, ಯಾಕೆ ಕೆಲವು ಜನ ಯೋಚನೆನೇ ಇಲ್ಲ ಅನ್ನೋ ಥರ ಇರ್ತಾರೆ? ಅವರಿಗೆ ಯಾವುದು ಎಫೆಕ್ಟೇ ಮಾಡಲ್ಲ ಅನ್ನೋ ಥರ ಇರ್ತಾರೆ. ಅವರು ಹೆದರಲ್ಲ, ಎಮೋಷ್ನಲ್ ಆಗಿ ರಿಯಾಕ್ಟ್ ಮಾಡಲ್ಲ. ಜೀವನ ಎಷ್ಟೇ ಕಷ್ಟ ಕೊಟ್ಟರು ಅವರು ಸೈಲೆಂಟ್ ಆ್ಯಂಡ್ ಕಾನ್ಫಿಡೆಂಟ್ ಆಗಿ ಇರ್ತಾರೆ. ತಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಂಡಿರ್ತಾರೆ. ಅವ್ರ ಸೀಕ್ರೆಟ್ ಏನು ಅಂತ ಯಾವತ್ತಾದ್ರು ಯೋಚನೆ ಮಾಡಿದ್ದೀರಾ? ಅದೆಲ್ಲದು ಅವರ ಸ್ಕಿಲ್. ನೆಪೋಲಿಯನ್ ಹಿಲ್ ಅವರು ಥಿಂಕ್ ಅಂಡ್ ಗ್ರೋ ರಿಚ್ ಅನ್ನೋ ಬುಕ್ಕಲ್ಲಿ ಆಕ್ಟ್ ಮಾಡಿ ನಿಮ್ಗೆ ಎಲ್ಲದೂ ಸಿಗತ್ತೆ, ಏನು ಎಫೆಕ್ಟ್ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ನಿಜ ಏನ್ ಗೊತ್ತಾ? ಈ ಸ್ಕಿಲ್ನ ನೀವು ಕೂಡ ಡೆವಲಪ್ ಮಾಡ್ಕೋಬಹುದು. ಈ ಸ್ಕಿಲ್ನ ಪ್ರಾಕ್ಟೀಸ್ ಮಾಡೋಕೆ ನಾನು ಕೆಲವೊಂದು ಸ್ಟೆಪ್ಸ್ ಹೇಳ್ತೀನಿ. ಈ ಸ್ಕಿಲ್ಲಿಂದ ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ಕಾನ್ಫಿಡೆಂಟ್ ಆಗಿ ಫೇಸ್ ಮಾಡ್ತೀರಾ. ಸತ್ಯ ಅಂದ್ರೆ life is full of challenges, rude comments, failed attempts, bad days. ಇದೆಲ್ಲ ನಿಮಗೆ ಎಫೆಕ್ಟ್ ಮಾಡೋದು ತುಂಬಾ ಈಸಿ. ಇದಕ್ಕೆ ಎಮೋಷ್ನಲ್ ಆಗಿ ರಿಯಾಕ್ಟ್ ಮಾಡಿದ್ರೆ ನಿಮ್ಮ ಪವರ್, ನಿಮ್ಮ ಎನರ್ಜಿ ಹಾಳಾಗತ್ತೆ. ಒಂದ್ಸಾರಿ ಪವರ್ಫುಲ್ ವ್ಯಕ್ತಿಗಳು ಬಿಸ್ನೆಸ್, ರಿಲೇಶನ್ಶಿಪ್ ಅಥವಾ ಲೈಫಲ್ಲಿ ಸಣ್ಣ ತಪ್ಪು, ಸೋಲು ಆದ್ರೆ ಅಳ್ತಾ ಕೂರ್ತಾರ ಅಂತ ಯೋಚನೆ ಮಾಡಿ. ಅವರು ಕಾಮ್ ಅಂಡ್ ಕಂಪೋಸ್ಡ್ ಆಗಿರ್ತಾರೆ. ಏಕೆಂದ್ರೆ ಅವರಿಗೆ ಲೈಫಲ್ಲಿ ಸಿಂಪಲ್ ರೂಲ್ ಗೊತ್ತು. ಏನು ಅಂದ್ರೆ, ಈ ಸಣ್ಣ ವಿಚಾರದಲ್ಲಿ ನಾವು ಫ್ರಸ್ಟ್ರೇಷನ್ ತೋರಿಸಿದ್ರೆ ಅದ್ರ ಕಂಟ್ರೋಲ್ ನಮ್ಗೆ ತಪ್ಪು ಹೋಗುತ್ತೆ ಅನ್ನೋದು. ಇದಕ್ಕೆ ನೆಪೋಲಿಯನ್ ಹಿಲ್ ಅವ್ರು ಹೇಳ್ತಾರೆ, ಸ್ವಯಂ ನಿಯಂತ್ರಣನೇ ಸಕ್ಸಸ್ನ ಫಸ್ಟ್ ಸ್ಟೆಪ್ ಅಂತ. ನೀವು ಎಮೋಷನ್ಸ್ನ ಕಂಟ್ರೋಲ್ ಮಾಡಿದ್ರೆ ಡಿಸಿಷನ್ಸ್ನ ಕಂಟ್ರೋಲ್ ಮಾಡಬಹುದು. ನಿಮ್ಮ ಡಿಸಿಷನ್ಸ್ನ ನೀವು ಕಂಟ್ರೋಲ್ ಮಾಡಿದ್ರೆ ನಮ್ಮ ಫ್ಯೂಚರೇ ಚೇಂಜ್ ಆಗುತ್ತೆ ಅಲ್ವಾ? ಫ್ಯೂಚರೇ ಚೇಂಜ್ ಆಗುತ್ತೆ, ಫ್ಯೂಚರೇ ಕಂಟ್ರೋಲ್ ಮಾಡಬಹುದು. ಅದಕ್ಕೋಸ್ಕರ ನೀವು ಎಮೋಷನ್ಸ್ನ ಕಂಟ್ರೋಲ್ ಮಾಡಿದ್ರೆ ನಿಮ್ಮ ಡಿಸಿಷನ್ಸ್ನ ಕಂಟ್ರೋಲ್ ಮಾಡಬಹುದು. ನಿಮ್ಮ ಡಿಸಿಷನ್ಸ್ನ ಕಂಟ್ರೋಲ್ ಮಾಡಿದ್ರೆ ಫ್ಯೂಚರ್ನ ಕಂಟ್ರೋಲ್ ಮಾಡಬಹುದು. ಅದಕ್ಕೋಸ್ಕರನೇ ನಮ್ಮನ್ನ ನಾವು ಹೇಗೆ ಟ್ರೈನ್ ಮಾಡ್ಕೋಬೇಕು ಅಂತ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇರೋದು. ಇದರಲ್ಲಿ ಮೊದಲನೇ ಸ್ಟೆಪ್, ನಮ್ಮ ರಿಯಾಕ್ಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ. ತುಂಬಾ ಜನ ತಕ್ಷಣ ರಿಯಾಕ್ಟ್ ಮಾಡ್ಬಿಡ್ತಾರೆ. ಆದ್ರೆ ಸ್ವಲ್ಪ ಪಾಸ್ ಕೊಟ್ಟು ಯೋಚನೆ ಮಾಡಿ ನೋಡಿ. ಒಂದರಿಂದ ಐದು ತನಕ ಕೌಂಟ್ ಮಾಡಿ ಮನ್ಸಲ್ಲೇ. ಈ ಸಣ್ಣ ಟೈಮ್ ಏನ್ ಸಿಗುತ್ತೆ, ಆ ಟೈಮಲ್ಲಿ ನಮ್ಮ ಎಮೋಷನ್ಸ್ನ ನಾವು ಕಂಟ್ರೋಲ್ ಮಾಡ್ಕೋಬಹುದು. ಇಲ್ಲಾಂದ್ರೆ ಎಮೋಷನ್ಸ್ ನಮ್ಮನ್ನ ಕಂಟ್ರೋಲ್ ಮಾಡುತ್ತೆ.
ನಿಮ್ಗೆ ನೀವೇ ಒಂದು ಕ್ವೆಶನ್ ಕೇಳಿ, ಈ ವಿಚಾರ ಒಂದ್ ವರ್ಷ ಇರುತ್ತಾ ಅಂತ. ಆನ್ಸರ್ ಇಲ್ಲ ಅಂತ ಬಂದ್ರೆ ಈ ವಿಚಾರಕ್ಕೆ ನಿಮ್ ರಿಯಾಕ್ಷನ್ಸ್ ಅಥವಾ ನಿಮ್ ಎನರ್ಜಿ ಯೋಗ್ಯ ಯೋಗ್ಯನೇ ಅಲ್ಲ ಅಂತ. ಸೊ ಎಮೋಷನ್ಸ್ನ ನೀವು ಕಂಟ್ರೋಲ್ಗೆ ತಗೊಳ್ಳಿ, ಇಲ್ಲಾಂದ್ರೆ ಅದೇ ಎಮೋಷನ್ಸ್ ನಿಮ್ಮನ್ನ ಕಂಟ್ರೋಲ್ ತಗೊಳತ್ತೆ. ಸೊ ಇದರಲ್ಲಿ ಸ್ಟೆಪ್ ಟೂ, ಶಾಂತಿ ಅಥವಾ ಕೂಲ್ ಅಂಡ್ ಕಾಮ್ ಆಗಿ ಫೇಸ್ನ ಇಟ್ಕೋಬೇಕು, ಅದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು. ನಿಮ್ಮ ಎಕ್ಸ್ಪ್ರೆಷನ್ಸ್ ನಿಮ್ಮ ವೀಕ್ನೆಸ್ನ ತೋರಿಸ್ಬಾರ್ದು. ಬಿಸ್ನೆಸ್, ರಿಲೇಶನ್ಶಿಪ್, ಲೈಫಲ್ಲಿ ಜನ ನಿಮ್ಮನ್ನ ತುಂಬಾ ಟೆಸ್ಟ್ ಮಾಡ್ತಾರೆ. ನೀವು ಈಸಿಯಾಗಿ ಎಫೆಕ್ಟ್ ಆಗ್ತೀರಾ ಅಂತ ಗೊತ್ತಾದ್ರೆ ಅವರು ನಿಮ್ಮ ಅಡ್ವಾಂಟೇಜ್ ತಗೋತಾರೆ. ತುಂಬಾ ಸಿಟ್ಟು ಬಂದಾಗ ಕೂಡ ತಾಳ್ಮೆ ಅಂಡ್ ಶಾಂತಿಯನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದು ನಿಮ್ಗೆ ಕಷ್ಟ ಆದ್ರೆ ಮಿರರ್ ಮುಂದೆ ನಿಂತು ನಿಮ್ಮ ಎಕ್ಸ್ಪ್ರೆಷನ್ಸ್ನ ಕಂಟ್ರೋಲ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಇದು ಒಂದು ಟೆಕ್ನಿಕ್ ನಿಮ್ಮ ಲೈಫಲ್ಲಿ ಎಷ್ಟೋ ಚೇಂಜಸ್ ತರುತ್ತೆ. ಜನ ನಿಮ್ಮನ್ನ ಹೇಗ್ ತಗೋತಾರೆ ಅನ್ನೋದನ್ನ ಚೇಂಜ್ ಮಾಡುತ್ತೆ. ನೆಕ್ಸ್ಟ್ ನಮ್ಮ ಸ್ಟೆಪ್ ತ್ರೀ ಏನ್ ಗೊತ್ತಾ? ಚಾಲೆಂಜಸ್ನ ನಿಮ್ಮ ಆಪರ್ಚುನಿಟೀಸ್ ಆಗಿ ಚೇಂಜ್ ಮಾಡ್ಕೊಳ್ಳಿ. ಇದು ನನಗೆ ಯಾಕೆ ಆಗ್ತಿದೆ ಅಂತ ಯೋಚನೆ ಮಾಡೋ ಬದಲು ಇದರಿಂದ ನಾನು ಏನನ್ನ ಕಲಿತೆ ಅಂತ ಯೋಚನೆ ಮಾಡಿ. ಪ್ರತಿ ಫೇಲ್ಯೂರ್, ರಿಜೆಕ್ಷನ್ ಅಲ್ಲೂ ನಿಮ್ಮ ಗ್ರೋತ್ನ ದಾರಿ ಇರುತ್ತೆ. ಏನೇ ಕೆಟ್ಟದಾದ್ರೂ ಇಮಿಡಿಯೇಟ್ಲಿ ಅದರಿಂದ ನಾನು ಏನ್ ಕಲಿತೆ ಅಂತ ಬರ್ದಿಡಿ. ಸ್ವಲ್ಪ ದಿನ ಆದ್ಮೇಲೆ ನಿಮ್ಮ ಮನಸ್ಸು ಪಾಸಿಟಿವ್ ಆಗಿ ತಗೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಸ್ಟೆಪ್ ಫೋರ್ ಏನ್ ಗೊತ್ತಾ? ಸ್ವಯಂ ಸಲಹೆ ಅಥವಾ ಆಟೋ ಸಜೆಷನ್. ನಾವ್ ಏನ್ ಅನ್ಕೊಳ್ತೀವಿ ಅದು ಆಗತ್ತೆ ಅನ್ನೋದನ್ನ ನೀವೆಲ್ಲ ನಂಬ್ತೀರಾ ಅಲ್ವಾ? ಸೊ ನೀವ್ ನನಗೆ ತುಂಬಾ ಟೆನ್ಷನ್ ಇದೆ, I am stress, ನನ್ನಿಂದ ಇದಾಗಲ್ಲ, ನನಗೆ ಇದು ಯಾವತ್ತೂ ಆಗತ್ತೆ ಅಂತ ಹೇಳ್ಕೊತಾ ಇದ್ರೆ ನಿಮ್ ಮನ್ಸು ಕೂಡ ಅದನ್ನ ನಿಜ ಆಗೋ ತರ ಮಾಡತ್ತೆ. ಅದಕ್ಕೆ ನೀವು ನಾನು ಕಾಮ್ ಆಗಿದ್ದೀನಿ, ಕಂಟ್ರೋಲ್ ಆಗಿದ್ದೀನಿ, ಕಾನ್ಫಿಡೆಂಟ್ ಆಗಿದ್ದೀನಿ, I am beautiful ಅಂತ ಅಂದ್ಕೊಳ್ಳಿ. ನಿಧಾನ ಅದೇ ನಿಜ ಆಗತ್ತೆ. ಕಷ್ಟ ಆದ್ರೆ ಇದನ್ನೆಲ್ಲ ಬರ್ದಿಟ್ಕೊಳ್ಳಿ. ದಿನಾ ಅದನ್ನ ಒಂದ್ಸಲ ಓದಿ, ನಿಮ್ಮ ಮನ್ಸು ಅದನ್ನ ಒಪ್ಕೊಳ್ಳುತ್ತೆ. ಇವಾಗಿನ ಟ್ರೆಂಡಲ್ಲಿ ಇದನ್ನ ಮ್ಯಾನಿಫೆಸ್ಟಿಂಗ್ ಅಂತ ಅಂತಾರೆ. And it works also.
ಸ್ಟೆಪ್ ಫೈವ್ ಏನ್ ಗೊತ್ತಾ? ನಿಮ್ಮ ಮೈಂಡ್ನ ಫೋಕಸ್ಡ್ ಆಗಿಟ್ಕೊಳ್ಳಿ. ಸಕ್ಸಸ್ಫುಲ್ ಜನ ಡಿಸ್ಟ್ರಾಕ್ಷನ್ಸ್ ಮೇಲೆ ಟೈಮ್ ವೇಸ್ಟ್ ಮಾಡಲ್ಲ. ಅವರು ಯಾವಾಗಲೂ ಗೋಲ್ ಮೇಲೆ ಫೋಕಸ್ ಮಾಡ್ತಾರೆ. ಏನಾದರೂ ನಿಮಗೆ ಇರಿಟೇಟ್ ಮಾಡ್ತಿದ್ರೆ ನಿಮಗೆ ನೀವೇ ಕೇಳಿ, ಇದು ನನ್ನ ಗೋಲ್ ರೀಚ್ ಮಾಡೋಕೆ ಹೆಲ್ಪ್ ಮಾಡುತ್ತಾ ಅಂತ. ಆನ್ಸರ್ ಇಲ್ಲ ಅಂತ ಬಂದರೆ ಅದನ್ನು ಬಿಟ್ಬಿಡಿ. ನಿಮ್ಮ ಕಾನ್ಸಂಟ್ರೇಷನ್ ಮತ್ತು ಫೋಕಸ್ ಇದೆಯಲ್ಲ, ಅದು ವರ್ಲ್ಡಲ್ಲೇ ತುಂಬ ವ್ಯಾಲ್ಯೂಬಲ್ ವಸ್ತು. ಸೊ ಅದಕ್ಕೆ ವ್ಯಾಲ್ಯೂ ಕೊಡಿ. ಒಂದು ಎಕ್ಸ್ಟ್ರಾ ಟಿಪ್ ಏನು ಗೊತ್ತಾ? ಪಾಸಿಟಿವ್ ಜನಗಳ ಮಧ್ಯ ಇರಿ. ನಿಮ್ಮ ಜೊತೆ ಇರೋ ಜನಗಳ ಪ್ರಭಾವ ನಿಮ್ಮ ಮೇಲೆ ತುಂಬ ಬೀಳುತ್ತೆ. ಸೊ ನನ್ನ ಲೈಫಲ್ಲಿ ಬೇಡವ ಬೇಡ ಆಗಿರೋ ವಿಚಾರನ ಯಾರು ತರ್ತಾರೆ ಅಂತ ಗೊತ್ತಾಗತ್ತೋ ಅವರಿಂದ ದೂರ ಇರಿ. ಒಳ್ಳೆ ಜನಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸ್ವಲ್ಪ ದಿನಗಳಲ್ಲೇ ನಿಮ್ಮ ಮನಸ್ಥಿತಿನೂ ಚೇಂಜ್ ಆಗತ್ತೆ. ನಾನು ಈ ಐದು ಸ್ಟೆಪ್ಪು ಹೇಳಿರೋದನ್ನ ಪ್ರಾಕ್ಟೀಸ್ ಮಾಡಿ. ತುಂಬ ಪವರ್ಫುಲ್ ವ್ಯಕ್ತಿಗಳು ಚಾಲೆಂಜಸ್ನೇ ಫೇಸ್ ಮಾಡದೇ ಇರೋರಲ್ಲ. ಚಾಲೆಂಜಸ್ ಇವರಿಗೆ ಏನು ಎಫೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ, ಅವರೇ ತುಂಬ ಪವರ್ಫುಲ್ ವ್ಯಕ್ತಿಗಳು. ಎಷ್ಟೇ ಕಷ್ಟ ಬರಲಿ, ನೀವು ಯಾವಾಗ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಆಗ ನಿಮ್ಮನ್ನ ತಡೆಯೋರು ಯಾರೂ ಇರಲ್ಲ. ಏಕೆಂದರೆ ಯಾವುದೇ ವಿಚಾರನೂ ನಿಮಗೆ ಎಫೆಕ್ಟ್ ಮಾಡಲ್ಲ ಅಂದರೆ ನೀವು ಇಡೀ ಪ್ರಪಂಚಕ್ಕೆ ಎಫೆಕ್ಟ್ ಮಾಡ್ಬೋದು. ಸೊ ನೀವು ರೆಡಿ ಇದ್ದೀರಾ ನಿಮ್ಮ ಲೈಫ್ನ ಕಂಟ್ರೋಲ್ ತಗೊಳಕ್ಕೆ? ಇಷ್ಟು ಸ್ಟೆಪ್ಸಲ್ಲಿ ನೀವು ಯಾವ ಸ್ಟೆಪ್ಸ್ನ ಫಾಲೋ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನೋಟಿಫಿಕೇಷನ್ಸ್ನ ಆನ್ ಮಾಡ್ಕೊಳ್ಳಿ, ಯಾಕೆಂದರೆ ನಾವು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಪಿಕ್ಚರ್ ಅಭಿ ಬಾಕಿ ಹೇ. Thank you very much.